ಇನ್ನು ಬೆಂಗಳೂರಿನಲ್ಲಿ ಯಮಗುಂಡಿಗಳ ದರ್ಬಾರ್ ಕೂಡ ಜೋರಾಗೇ ಇದೆ. ಗುಂಡಿಯಿಂದ ಬಚಾವಾದವನೇ ಶೂರ ಹಾಗಿದೆ ಪರಿಸ್ಥಿತಿ. ಬಾಯಿ ತೆರೆದು ಕೂತಿದೆ ಮುಖ್ಯ ರಸ್ತೆಯ ಗುಂಡಿಗಳು. ಒಂದ್ ಕಡೆ ಬೆಂಗಳೂರಿನ ರಸ್ತೆಗಳಲ್ಲಿ ಅವಾಂತರ, ಮಳೆ ಬಂದ್ರೆ ಸಾಕು ರಸ್ತೆಯಲ್ಲಿ ನೀರ್ ನಿಲ್ಲತ್ತೆ, ಗುಂಡಿ ಯಾವುದು ರಸ್ತೆ ಯಾವುದು ಗೊತ್ತಾಗೋದಿಲ್ಲ. ಅದು ಬೇರೆ ಸಮಸ್ಯೆ. ಈಗ ಒಂದೊಂದು ರಸ್ತೆ ನೋಡಿದ್ರು ಅದರಲ್ಲಿ ನೂರಾರು ಗುಂಡಿಗಳು ಸಿಗತ್ತೆ. ಕಾಮಗಾರಿ ಹೆಸರಲ್ಲಿ ರಸ್ತೆನೇ ಅಗದು ಹಾಕಿದ್ದಾರೆ. ಎಲ್ಲ ನೋಡಿದ್ರು ಅಲ್ಲಿ ಗುಂಡಿಗಳದ್ದೇ ಸಾಮ್ರಾಜ್ಯ ಇದೆ. Asianet Suvarna News ಈ ಬಗ್ಗೆ ರಿಯಾಲಿಟಿ ಚೆಕ್ ನಡೆಸಿದೆ. ಬೆಂಗಳೂರಿನ ರಸ್ತೆಗಳು ಹೇಗಿದೆ, ಬ್ರ್ಯಾಂಡ್ ಬೆಂಗಳೂರು ಅಂತ ರಾಜಕಾರಣಿಗಳು ಬಾಯಿ ಬಿಟ್ರೆ ಹೇಳ್ತಾರೆ, ಆದ್ರೆ ಬ್ರ್ಯಾಂಡ್ ಬೆಂಗಳೂರಿನ ಮಾನ ಕಳೀತಾ ಇದೆ ಬೆಂಗಳೂರಿನ ರಸ್ತೆಗಳಲ್ಲಿರುವಂತಹ ಗುಂಡಿಗಳು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಅದರ ಜೊತೆ ಜೊತೆಗೆ ಎಲ್ಲ ನೋಡಿದ್ರು ಅಲ್ಲಿ ಕಾಮಗಾರಿ ನಡೆಯುತ್ತೆ, ವರ್ಷಾನ್ಗಟ್ಲೆ ನಡೆಯುತ್ತೆ. ಅಬ್ಬಬ್ಬ ಅಂದ್ರೆ ಒಂದು ತಿಂಗಳಲ್ಲಿ ಮುಗಿಸಬಹುದಾದ ಕಾಮಗಾರಿ ಕೂಡ ಒಂದೊಂದು ವರ್ಷ ಎಳಿತಾರೆ. ಗುಂಡಿಗಳನ್ನ ತೆಗಿತಾರೆ, ಹಾಗೆ ಬಿಟ್ಟು ಬಿಡ್ತಾರೆ. ಮಳೆಗಾಲದಲ್ಲಿ ಅಲ್ಲಿ ನೀರು ತುಂಬಿಕೊಳ್ಳುತ್ತೆ, ಅವಾಂತರಗಳಾಗತ್ತೆ. ಏನಾದ್ರೂ ಅನಾಹುತ ಆಗೋ ತನಕ ಅಧಿಕಾರಿಗಳು ಕೂಡ ಈ ಕಡೆ ತಿರುಗಿ ನೋಡೋದಿಲ್ಲ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಯಾವ ರಸ್ತೆಗೆ ಹೋದ್ರೂ ಅಲ್ಲಿ ಕಾಮಗಾರಿ ನಡೀತಾ ಇದೆ. ರಸ್ತೆ ಮಧ್ಯದಲ್ಲೇ ಇರುವಂತ ರಸ್ತೆನಾದ್ರೂ ಸರಿಯಾಗಿದೆಯಾ ಅಂದ್ರೆ ಅದರಲ್ಲೂ ಸಹ ಗುಂಡಿ ಬಿದ್ದಿದೆ. ಒಂದ ರಸ್ತೆ ಕೂಡ ಸರಿಯಾಗಿಲ್ಲ ಬೆಂಗಳೂರದ್ದು.
ಇದು Asianet news network ಪ್ರಸ್ತುತಿ.